Hello everyone, welcome back to another video. Hear ಅಂದರೆ ಕೇಳುವಂತ ಅರ್ಥ, Listen ಅಂದ್ರೂ ಕೂಡ ಕೇಳುವಂತ ಅರ್ಥ. ಹಾಗಾದ್ರೆ ಈ ಎರಡು ಶಬ್ದಗಳಲ್ಲಿ ಏನು ವ್ಯತ್ಯಾಸ ಇದೆ, ಇವುಗಳನ್ನು ಇಂಗ್ಲಿಷಲ್ಲಿ ಮಾತಾಡುವಾಗ ಹೇಗೆ ಬಳಸ್ತೀವಿ ಅನ್ನೋದು ನಿಮಗೂ ಕೂಡ ಡೌಟ್ ಇದೆನಾ? Don't worry, ಈ ಒಂದು ವಿಡಿಯೋದಲ್ಲಿ ಈ ಎರಡು ಶಬ್ದಗಳಲ್ಲಿರುವ ವ್ಯತ್ಯಾಸವನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. So let's get started. First ಒಂದು ನೋಡಿ, Listen. Listen ಅಂದ್ರೆ ಕೇಳುವಂತ ಅರ್ಥ. ಇದೊಂದು ವರ್ಬ್ ಇದೆ. ಇದಕ್ಕೆ ಮೂರು ಫಾರ್ಮ್ಗಳಿವೆ, V1, V2, V3. ಯಾವುದಾದ್ರೂ ಒಂದು ಶಬ್ದವನ್ನು ನಾವು ಫೋಕಸ್ ಮಾಡಿ, ಗಮನವಿಟ್ಟು, ಕಾನ್ಸಂಟ್ರೇಷನ್ ಕೊಟ್ಟು ಕೇಳಿದಾಗ ಅಲ್ಲಿ ನಾವು Listen ಅಂತ ಯೂಸ್ ಮಾಡ್ತೀವಿ. For example, I am listening to a song. ನಾನು ಒಂದು ಹಾಡನ್ನ ಕೇಳ್ತಾ ಇದ್ದೀನಿ. ಹಾಡನ್ನು ಕೇಳುವಾಗ ನಾವು ಏನ್ ಮಾಡ್ತೀವಿ? ಫೋಕಸ್ ಇಟ್ಟು, ಗಮನವಿಟ್ಟು, ಕಾನ್ಸಂಟ್ರೇಟ್ ಮಾಡಿ ಕೇಳ್ತೀವಿ. I am hearing a song ಅಂತ ಹೇಳಬಾರ್ದು, I am listening to a song ಅಂತ ಹೇಳ್ತೀವಿ. ಇನ್ನೊಂದು ಎಕ್ಸಾಂಪಲ್ ನೋಡಿ, My father likes to listen radio. ನನ್ನ ತಂದೆಗೆ ರೇಡಿಯೋ ಕೇಳುವುದು ಇಷ್ಟ. My father likes to hear a radio ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ, ರೈಟ್? Listen ಅಂತ ಯೂಸ್ ಮಾಡಬೇಕು. Next one, hear. Hear ಅಂದ್ರೆ ಕೂಡ ಕೇಳುವಂತ ಅರ್ಥ. ಇದು ಕೂಡ ಒಂದು ವರ್ಬ್ ಆಗಿದೆ. ಇದಕ್ಕೂ ಕೂಡ ಮೂರು ಫಾರ್ಮ್ಸ್ಗಳಿವೆ. ಇದನ್ನ ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ, ಯಾವುದಾದ್ರೂ ಒಂದು ಶಬ್ದ ನ್ಯಾಚುರಲ್ ಆಗಿ ನಮ್ಮ ಕಿವಿಗೆ ಬೀಳುವುದು, ಅದೇ ರೀತಿಯಾಗಿ ನಾವು ಅದನ್ನ ಕೇಳುವುದಕ್ಕೆ ಯಾವುದೇ ಎಫರ್ಟ್ ಆಗದೆ ಇರುವುದು. For example, I heard dog barking yesterday. ನಿನ್ನೆ ನಾಯಿ ಬೊಗಳುವುದನ್ನು ನಾನು ಕೇಳಿದೆ. ನಾಯಿ ಬೊಗಳುವುದಕ್ಕೆ ನಾವು ಏನಾದರೂ ಅದನ್ನ ಎಫರ್ಟ್ ಹಾಕ್ತೀವಾ ಅಥವಾ ಗಮನ ಇಟ್ಟು ಕೇಳ್ತೀವಾ? ಅದು ನ್ಯಾಚುರಲ್ ಆಗಿ ನಮ್ಮ ಕಿವಿಗೆ ಬೀಳುತ್ತೆ. ಎಕ್ಸಾಂಪಲ್ ನೋಡಿ, ಅಲ್ಲೊಂದು ಪ್ಲೇಟ್ ಬಿತ್ತು. ಆ ಪ್ಲೇಟಿನ ಧ್ವನಿ ನನ್ನ ಕಿವಿಗೆ ಕೇಳಿಸ್ತು. ನಾನೇನು ಕಾನ್ಸಂಟ್ರೇಟ್ ಮಾಡಿಲ್ಲ, ಗಮನ ಕೊಟ್ಟಿಲ್ಲ, ಅದು ತಂತಾನೆ ನನಗೆ ಕೇಳಿಸ್ತು. I heard the sound of plate falling. ಇಲ್ಲಿ ನಾವು Listen ಬಳಸೋದಿಲ್ಲ, Hear ಬಳಸ್ತೀವಿ. ಹಿಯರ್ನ V2 form heard ಆಗಿದೆ. Let's take one more example. I heard someone knocking the door. ಯಾರೋ ಬಾಗಿಲನ್ನ ಬಡಿತಾ ಇರೋದನ್ನ ನಾನು ಕೇಳಿದೆ. ಅದು ನ್ಯಾಚುರಲ್ ಆಗಿ ನನ್ನ ಕಿವಿಗೆ ಬಂತು, ಯಾರೋ ಬಾಗಿಲು ಬಡಿತಾ ಇರೋದನ್ನ. Listen ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ, ಏನಾದರೂ ಒಂದು ನಾವು ಫೋಕಸ್ ಇಟ್ಟು, ಗಮನವಿಟ್ಟು ಕೇಳಿದಾಗ, ಎಫರ್ಟ್ ಹಾಕಿ ಕೇಳಿದಾಗ ಅಲ್ಲಿ ನಾವು Listen ಬಳಸ್ತೀವಿ. ಯಾವುದೇ ಒಂದು ಶಬ್ದ ನಮ್ಮ ಕಿವಿಗೆ ನ್ಯಾಚುರಲ್ ಆಗಿ ತಂತಾನೆ ಬಂದು ಕೇಳಿಸಿದ್ರೆ, ಎಫರ್ಟ್ ಹಾಕ್ಲಾರ್ದೆ ಅದು ನಮ್ಮ ಕಿವಿಗೆ ಕೇಳಿಸಿದ್ರೆ ಅಲ್ಲಿ ನಾವು Hear ಅಂತ ಯೂಸ್ ಮಾಡ್ತೀವಿ. I hope ನಿಮಗೆ ಈ ಎರಡರಲ್ಲಿರುವಂಥ ಒಂದು ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ನಿಮಗೆ ಈ ಎರಡರ ವ್ಯತ್ಯಾಸ ಗೊತ್ತಾಗಿದ್ರೆ ಎರಡು ಶಬ್ದಗಳ ಮೇಲೆ ಒಂದೊಂದು ಸೆಂಟೆನ್ಸ್ಗಳನ್ನ ಕ್ರಿಯೇಟ್ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿಯಾಗಿ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿಯುವುದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then, take care.